ಋಣಾನುಬಂಧ. ಋಣಾನುಬಂಧ ಅನ್ನುವುದು ಎಲ್ಲಿಯೋ ಇದ್ದ ನಮ್ಮನ್ನು ಎಲ್ಲಿಯೋ ಇದ್ದವರ ಜೊತೆಗೆ ಸೇರಿಸಿ ಬಿಡುತ್ತದೆ. ಇಂಥವರ ಜೊತೆ ಇಂತಿಷ್ಟು ದಿನ ಚೆನ್ನಾಗಿರು, ಇಂತಿಷ್ಟು ದಿನ ಅವರ ಶತ್ರುವಾಗಿರು, ಇಂತಿಷ್ಟು ದಿನ ಇಂಥವರ ಜೊತೆ ಬಾಳು ಎಂದು ಆ ದೇವರು ಮೊದಲೇ ನಿರ್ಧಾರ ಮಾಡಿರುತ್ತಾನೆ. ಆದರೆ ನಾವುಗಳು ನಾವು ಹೇಳಿದ ಹಾಗೆ ಆಗಬೇಕು, ನಮ್ಮ ಇಚ್ಛೆಯಂತೆ ಎಲ್ಲವೂ ನಡೆಯಬೇಕು ಅನ್ನೋ ಭ್ರಮೆಯಲ್ಲಿ ಬದುಕುತ್ತೇವೆ. ನಾವು ಅಂದುಕೊಂಡಂತೆ ಆಗದಿದ್ದಾಗ ಆ ದೇವರು ನನ್ನ ಕೈಯ ಹಿಡಿಲಿಲ್ಲ ಎಂದು ಅಂದುಕೊಂಡು ಬಿಡುತ್ತೇವೆ. ನಮ್ಮ ಜೀವನದಲ್ಲಿ ಏನೇನು ಆಗಬೇಕು ಅದನ್ನು ಆ ಸೃಷ್ಟಿಕರ್ತ ಮೊದಲೇ ನಿರ್ಧರಿಸಿರುತ್ತಾನೆ. ನಮ್ಮ ಹುಟ್ಟು, ಬಾಲ್ಯ, ಯೌವನ, ಮದುವೆ, ಮಕ್ಕಳು, ಮುಪ್ಪು ಇವೆಲ್ಲ ಹೀಗೆ ಇರಬೇಕು ಅನ್ನೋ ನಿರ್ಧಾರ ಆ ಭಗವಂತನದು. ನಾವೇನೇ ಪ್ರಯತ್ನ ಪಡುತ್ತೇವೆ ಅದು ವ್ಯರ್ಥ. ಋಣಾನುಬಂಧ ಅನ್ನೋದು ಇದ್ದರೆ ನಾವು ಏನೇನು ಯಾವಾಗ ಪಡ್ಕೋಬೇಕೋ ಖಂಡಿತವಾಗಿ ಪಡೆದುಕೊಳ್ಳುತ್ತೇವೆ. ಅದಕ್ಕೆ ನಮ್ಮ ಜೀವನದ ಸುಂದರ ಪಯಣವನ್ನು ದೇವರು ತೋರಿಸಿದ ಅದ್ಭುತ ಮಾರ್ಗದಲ್ಲಿ ಪಯಣಿಸೋಣ. ಧನ್ಯವಾದಗಳು ಸ್ನೇಹಿತರೆ.